ಚಂದ್ರಶೇಖರ್ ಪಮ್ಮಾರ್ ನೇತೃತ್ವದಲ್ಲಿ ಮೂಡಿ ಬರ್ತಿರುವ ಸಾಮಾಜಿಕ ಚಿಲುಮೆ ಪತ್ರಿಕೆ, ರನ್ ವಾಹಿನಿಯ ಸಹೋದರ ಪತ್ರಿಕೆಯಾಗಿರುವಂತಹ ಸಾಮಾಜಿಕ ಚಿಲುಮೆಯಲ್ಲಿ ಏನೆಲ್ಲ ಇವತ್ತು ಪ್ರಮುಖ ವಿಚಾರಗಳು ಬಂದಿವೆ, ಏನೆಲ್ಲ ಪ್ರಮುಖ ಹೆಡ್ಲೈನ್ಗಳು ಬಂದಿವೆ ಅಂತ ನೋಡೋದಾದ್ರೆ, ಮೊದಲೇ ಸುದ್ದಿ, ಕರೋನಾ ಮೇಲೆ ನಿಗಾ ಇಡಿ, ವಿಶ್ವ ಆರೋಗ್ಯ ಸಂಸ್ಥೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಸೂಚನೆ ಕೊಟ್ಟಿದೆ ಅನ್ನೋ ಸುದ್ದಿ ನಮ್ಮಲ್ಲಿ ಪ್ರಕಟವಾಗಿದೆ. ಈ ಸುದ್ದಿಯ ಪ್ರಕಾರ WHO corona ಮೇಲೆ ನಿಗಾ ಇಡುವಂತೆ ಸೂಚನೆ ನೀಡಿದೆ. ಅಲ್ಲದೆ ಎಲ್ಲಾ ದೇಶಗಳಲ್ಲಿಯೂ JN ಏನ್ ಹಬ್ತಾ ಇದೆ ಅದರ ಲಕ್ಷಣಗಳ ಬಗ್ಗೆ ಎಚ್ಚರ ವಹಿಸಿ ಅಂತ ಹೇಳಿದೆ. ಅದರಲ್ಲೂ ದೇಶದಲ್ಲಿ, ನಮ್ಮ ಭಾರತದಲ್ಲಿ 4000ಕ್ಕೂ ಅಧಿಕ ಕರೋನಾ ಕೇಸ್ಗಳು ಪತ್ತೆಯಾಗಿವೆ. ರಾಜ್ಯದಲ್ಲಿ ಕಳೆದ 24 ಗಂಟೆಯಲ್ಲಿ 106 ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ ಸಕ್ರಿಯ ಪ್ರಕರಣಗಳು 344 ಇದೆ ಅಂತ ವರದಿ ಮಾಡಲಾಗಿದೆ ಮಂತೇಶ್. ಅಂದ್ರೆ ಏನ್ ಕರೋನಾ ಹೋಯ್ತು ಅನ್ನೋ ಹೊತ್ತಿಗೆ ಮತ್ತೆ ಈಗ ಕ್ರಿಸ್ಮಸ್ಸು ನೋಡ್ತಾ ಇದೀವಿ, ಹೊಸ ವರ್ಷ ಬರ್ತಾ ಇದೆ, ಕರೋನಾ ಹಬ್ತಾ ಇದೆ. ಅದರಲ್ಲೂ ಇಲ್ಲಿವರೆಗೂ ನಾವು WHO ಏನು ಹೇಳಿಲ್ಲಲ್ಲ ಅನ್ಕೊಂತಾ ಇದ್ವಿ, ಆದ್ರೆ WHO ಕೂಡ ಎಚ್ಚರವಾಗಿರಿ ಅಂತ ಹೇಳಿದೆ ಮಂತೇಶ್.
ಇದು WHO ಇಡೀ ವಿಶ್ವಕ್ಕೇನೆ ಒಂದು ಎಚ್ಚರಿಕೆಯನ್ನ ನೀಡಿರುವಂಥದ್ದು ವಿಶ್ವ ಆರೋಗ್ಯ ಸಂಸ್ಥೆ. ಇದುವರೆಗೂ ಕೂಡ ಸುಮ್ಮನೆ ಇತ್ತು ಅಂತ ತಾವು ಹೇಳುವ ಮಾತಿನ ಪ್ರಕಾರ, ಯಾಕೆಂದ್ರೆ ಅಷ್ಟೇನು ಇಲ್ಲ, ರೂಪಾಂತರಿ JN.1 ತಳಿಯ ಅಷ್ಟೇನು ಪ್ರಭಾವಗಳು ಇಲ್ಲ ಅಂತ ಅನ್ಸಿತ್ತು. ಆದರೆ ಏರಿಕೆ ಸರಿಸುಮಾರು 4000ಕ್ಕೂ ಅಧಿಕ ಆಗಿದೆ. ಅದರಲ್ಲಿ ಸಕ್ರಿಯವಾಗಿರ್ತಕ್ಕಂಥದ್ದು ಈಗ 3000 ಜಾಸ್ತಿನೇ ಇದೆ. 315 ಜನ ಈಗಾಗಲೇ ಡಿಸ್ಚಾರ್ಜ್ ಆಗಿದ್ದಾರೆ, ಅದರಲ್ಲಿ ಚೇತರಿಕೆಯನ್ನ ಕಂಡಿದ್ದಾರೆ ಅಂತ ಹೇಳಿ, ಕೆಲವರು ಹಾಸ್ಪಿಟಲಲ್ಲಿದ್ದಾರೆ, ಕೆಲವರು ಮನೆಯಲ್ಲಿದ್ದಾರೆ ಅಂತ. ಒಟ್ಟಾರೆಯಾಗಿ ಇದುವರೆಗೂ ದೇಶದಲ್ಲಿ ನೋಡೋದಾದ್ರೆ 5 ಕೋಟಿಗೂ ಅಧಿಕ ಜನ ಕೊರೋನಾದಿಂದ, ಅಂದ್ರೆ ಕೊರೋನಾ ಆಗಿತ್ತು, ಅಟ್ಯಾಕ್ ಆಗಿತ್ತು ಅಂತೇಳಿ 5 ಕೋಟಿಗೂ ಅಧಿಕ, ಅಂದ್ರೆ ಆರಂಭದಿಂದ ಹಿಡಿದುಕೊಂಡು ಇಲ್ಲಿಯ ತನಕ. ಬಟ್ ಒಂದು ಹೇಳಿದ್ರೆ ಚೇತರಿಕೆ ಪ್ರಮಾಣ ಜಾಸ್ತಿ ಇದೆ, 4 ಕೋಟಿಗೂ ಅಧಿಕ ಚೇತರಿಕೆಯನ್ನ ಕಂಡಿದ್ದವರು ಭಾರತದಲ್ಲಿ ಇದ್ದಾರೆ. ಸಾವಿನ ಪ್ರಮಾಣ ಕೇವಲ 1.18%, ಆದ್ರೆ ಚೇತರಿಕೆ ಪ್ರಮಾಣ 98%ಕ್ಕೂ ಅಧಿಕ ಇದೆ. ಅಂದ್ರೆ ಹೆಚ್ಚಾಗಿ ಸಾವಿನ ಪ್ರಮಾಣ ಕಡಿಮೆ ಇದ್ದು 98% ಚೇತರಿಕೆಯ ಪ್ರಮಾಣವೇ ಹೆಚ್ಚಿರೋದ್ರಿಂದ. ಬಟ್ ಇದೀಗ ಏನು ರೂಪಾಂತರ ತಳಿ JN.1 ಮತ್ತು ಇನ್ಫ್ಲೂಯೆನ್ಸಾ ಅಂತೇಳಿ ಬರ್ತದೆ, ಅದರ ಚೇತರಿಕೆಯನ್ನು ಖಾತ್ರಿಪಡಿಸ್ಕೊಳ್ಳೇಬೇಕು ಅಂತ ಹೇಳಿ ವಿಶ್ವ ಆರೋಗ್ಯ ಸಂಸ್ಥೆ ಎಲ್ಲ ದೇಶದ ಕೇಂದ್ರ ಆರೋಗ್ಯ ಸಚಿವಾಲಯಗಳೇನಿದೆ ಅದಕ್ಕೆ ಸೂಚನೆಯನ್ನು ನೀಡಿದೆ. ರಾಜ್ಯದ ಆರೋಗ್ಯ ಇಲಾಖೆ ಏನಿದೆ ಅವುಗಳಿಗೆ ಆದಷ್ಟು ಬೇಗ ಇದು ಮಾಡಿ ಸೂಚನೆಯನ್ನು ನೀಡಿ. ಯಾವುದರಲ್ಲಿ ಸೂಚನೆ ನೀಡಬೇಕು? ಸನ್ನದ್ಧರಾಗಿ ಮತ್ತೆ ಅಗತ್ಯವಾದಂತಹ ಮೂಲಭೂತ ಏನು ಸೌಕರ್ಯಗಳಿದೆ, ಆರೋಗ್ಯದಲ್ಲಿ ಇರ್ತಕ್ಕಂಥ ವೆಂಟಿಲೇಟರ್, ಆಕ್ಸಿಜನ್, ಔಷಧಗಳು ಅಗತ್ಯ, ಅವುಗಳೆಲ್ಲವೂ ಕೂಡ ನೀವು ಎಚ್ಚರಿಕೆಯನ್ನು ವಹಿಸಲೇಬೇಕು ಅಂತೇಳಿ ಆರೋಗ್ಯ ಏನು ವಿಶ್ವ ಆರೋಗ್ಯ ಸಂಸ್ಥೆ ಇದೆ ಅದು ಹೇಳಿರುವಂಥದ್ದು ನಮ್ಮ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಇನ್ನು ಭಾನುವಾರ ಒಂದೇ ದಿನ 106 ಪ್ರಕರಣಗಳು ಪತ್ತೆಯಾಗಿರುವಂಥದ್ದು. ಜೊತೆಗೆ ತಾವು ಹೇಳಿದಾಗೆ 344 ಸಕ್ರಿಯ ಪ್ರಕರಣಗಳು ಇದೆ ಅಂತ ಹೇಳಿ ನಮ್ಮ ಸಾಮಾಜಿಕ ಚಿಲುಮೆಯ ಪತ್ರಿಕೆಯಲ್ಲಿ ಈ ಕೊರೋನಾದ ಕುರಿತಾಗಿ ಸುದ್ದಿ ಒಂದು ಪ್ರಕಟ ಆಗಿದೆ.
ವಿಚಾರ ನೋಡ್ಬೇಕಂದ್ರೆ ಈಗ ನಾವೆಲ್ಲ ಭಾನುವಾರದ ಪತ್ರಿಕೆಗಳಲ್ಲಿ ಅಥವಾ ನಾವು ಟಿವಿಗಳಲ್ಲಿ ನೋಡಿದ ಪ್ರಕಾರ ದೇಶದಲ್ಲಿ ಕೇರಳ ನಂಬರ್ 1 ಸ್ಥಾನದಲ್ಲಿದ್ರೆ ಕರ್ನಾಟಕ 2ನೇ ಸ್ಥಾನದಲ್ಲಿರುವಂತ ಶಾಕಿಂಗ್ ವಿಚಾರ ಕೂಡ ಹೊರಗೆ ಬಿದ್ದಿದೆ.
ಮತ್ತೆ ದಕ್ಷಿಣ ಭಾರತದಲ್ಲೇ ಹೆಚ್ಚಾಗಿದೆ ತಾವು ಹೇಳುವ ರೀತಿಯಲ್ಲಿ.
ಹೌದು ಹೌದು.
ಕೇರಳ, ಈಗ ಕೇರಳದಿಂದ ಕರ್ನಾಟಕ ಆಯಿತು, ಕರ್ನಾಟಕದಿಂದ ಮತ್ತೆ ಗೋವಾ ಆಯಿತು, ಗೋವಾದಿಂದ ಮಹಾರಾಷ್ಟ್ರ, ಜೊತೆಗೆ ಪಕ್ಕದಲ್ಲಿ ತಮಿಳುನಾಡಲ್ಲೂ ಕೂಡ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲೇ ಇದೀಗ ಕೊರೋನಾದ ಹಾವಳಿಗಳು ಹೆಚ್ಚಾಗಿರುವಂಥದ್ದು, ಹೆಚ್ಚಾಗಿ ಸಿಕ್ಕಿರುವುದು ಅಲ್ಲೇ. ಉತ್ತರ ಭಾರತ ಕಡೆ ಯಾವುದೇ ಒಂದು ಲೆಕ್ಕಾಚಾರಗಳು ಇದುವರೆಗೂ ಕೂಡ ಸಿಕ್ಕಿಲ್ಲ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.